ಇವತ್ತು ಶುಕ್ರವಾರ ಎಲ್ಲ ಇವತ್ತು ಶುಕ್ರವಾರ ಎಲ್ಲ ಕೆಲಸಗಳು ಆಗ್ತಾ ಇದೆ. ಆಯಿತು, ಎಲ್ಲ ಕೆಲಸ ಆಯಿತು. ಕ್ಲೀನಿಂಗ್ ಫಸ್ಟ್ ಆಗಿಬಿಟ್ರೆ ಆಯಿತು. ಮನೆ ಗುಡಿಸೋದು, ಒರೆಸೋದು, ಪಾತ್ರೆ ತೊಳೆಯೋದು. ಪಾತ್ರೆ ಒಂದು ಸ್ವಲ್ಪ ಇದೆ, ನನಗೆ ಟಯರ್ಡ್ ಆಗ್ತಾಯಿದೆ. ಆಮೇಲೆ ಇವಾಗ ಟಯರ್ಡ್ ಅಂದರೆ ಬಿಸಿಲಿದೆ, ತಣ್ಣಗೆ ಫ್ಯಾನ್ ಹಾಕ್ಕೊಂಡಿದ್ದೀನಿ, ಮನೆ ಒಳಗಡೆ ತಣ್ಣಗೆ ಗಾಳಿ ಬರ್ತಾಯಿದೆ. ಸ್ವಲ್ಪ ಲೈಟಾಗಿ ಡಿನ್ನರು ಬ್ರೇಕ್ಫಾಸ್ಟು ಏನೋ ಒಂದು ಮಾಡಿದೆ, ಒಂದು ಚಪಾತಿ ಒಂದು ದೋಸೆ ತಿಂದು ಸಾಕಷ್ಟೇ. ಇವಾಗ ಕುತ್ಕೊಂಡಿದ್ದೀನಿ. ಅಣ್ಣ ಏನು ಊಟ ಮಾಡಿಲ್ಲ. ಇವರಿಬ್ಬರು ನೋಡ್ರಿ, ಅಮ್ಮ ಮಗಳು. ಇವಳಿಗೆ ಇವಳು ದೊಡ್ಡವಳು, ಅಯ್ಯೋ ಸ್ವಲ್ಪ ಪಾಪ ಇದು ಚಿಕ್ಕದು. ಇವಳು ದೊಡ್ಡವಳಿಗೆ ವಾಕಿಂಗ್ ಕರ್ಕೊಂಡು ಬ ಹೋಗಿ ಬಂದೆ. ಅವಳಿಗೆ ಅಲ್ಲಿ ದೊಡ್ಡ ರೋಡಿಗೆ ಹೋಗ್ಬೇಕು ಇವಳನ್ನ ವಾಕಿಂಗ್. ಇಲ್ಲೆಲ್ಲೂ ಮನೆ ಹತ್ತಿರ ಚಿಕ್ಕ ರೋಡಲ್ಲಿ ಆಗೋದೇ ಇಲ್ಲ, ದೊಡ್ಡ ರೋಡು. ಇವಳು ವಾಕಿಂಗ್ ಕರ್ಕೊಂಡು ಹೋದರೆ ಏನು ಮಾಡ್ತಾಳಂದ್ರೆ ನಮ್ಮ ಇಶಾನಿ, ಇವ್ನು ಎಷ್ಟು ವಾಕ್ ಮಾಡಿಸ್ಬೇಕು ಅಂದರೆ ಒನ್ ಟೂ ಮಾಡೋದೇ ಇಲ್ಲ ಬೇಗ. ವಾಕ್ ಎಲ್ಲಿವರೆಗೂ ಮಾಡಿಸ್ಬೇಕಂದ್ರೆ ಆಲ್ಮೋಸ್ಟ್ ನನ್ನ ತವ್ರ ಮನೆ ನಮ್ಮ ಊರವರೆಗೂ ಹೋಗಬೇಕು. ಹಾಗೆ ವಾಕಿಂಗ್ ವಾಕಿಂಗ್ ಹೋಗ್ತಾನೆ ಇರಬೇಕು ಬೆಲ್ಟ್ ಹಿಡ್ಕೊಂಡು. ಆದರೂ ಮಾಡಲ್ಲ ಇವಳು. ನನಗೆ ಸಾಕಾಗೋಗುತ್ತೆ ರೀ. ನನಗೆ ಎಷ್ಟೊತ್ತು ವಾಕ್ ಮಾಡಲಿ? ಅದರಲ್ಲಿ ಸ್ಟ್ರೀಟ್ ಡಾಗ್ಸ್ ಎಲ್ಲ ಕಡೆ ಇರ್ತವೆ. ಏಯ್ಟಿ ಫೀಟ್ ರೋಡ್ಗೆ ಹೋಗ್ತೀನಿ ನಾನು. ಡಬ್ಬಲ್ ರೋಡ್ ಇದೆ, ನೈಸಾಗಿರೋ ಡಬ್ಬಲ್ ರೋಡ್ ಇದೆ. ಆ ಕಡೆ ಈ ಕಡೆ ಸ್ವಲ್ಪ ಮಣ್ಣು ಅದು ಇದು ಎಲ್ಲ ಇರುತ್ತೆ ರೋಡ್ ಎಂಡಲ್ಲಿ, ಎಡ್ಜಲ್ಲಿ, ಲಾಸ್ಟಲ್ಲಿ ಫುಟ್ಪಾತ್ ಹತ್ರ ಆ ಕಡೆ ಈ ಕಡೆ ಹುಲ್ಲು ಮಣ್ಣು ಇದ್ದಲ್ಲಿ ಮಣ್ಣು ವಾಸನೆ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಇವಳಿಗೋಸ್ಕರ ಇಷ್ಟು ಕಷ್ಟಪಟ್ಟು ನಾನು ಕರೆಕ್ಟಾಗಿ ಹತ್ತುವರೆ ಆದರೆ, ಇವಾಗ ಮೂರು ದಿವಸ ಅವಳಿಗೆ ಹತ್ತುವರೆ ಕರ್ಕೊಂಡು ಹೋದ್ನಾ ವಾಕಿಂಗ್ಗೆ, ಏಯ್ಟಿ ಫೀಟ್ ಡಬಲ್ ರೋಡ್ಗೆ ಕರ್ಕೊಂಡು ಹೋದ್ನಾ, ನಾಲ್ಕನೇ ದಿವಸ ಹತ್ತುವರೆ ಆದರೆ ಅವಳೇ ನನ್ನ ಎಬ್ಬಿಸ್ತಾಳೆ. ಅಂದರೆ ನಾನು ಕೂತಿದ್ರು ನನಗೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಕೂಗಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನನಗೆ ಗದ್ರಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಕರ್ಕೊಂಡೋಗು ನನ್ನ, ಕರ್ಕೊಂಡೋಗು, ನನಗೆ ಅರ್ಜೆಂಟ್, ನಾನು ಹೋ ಏನೋ ಅರ್ಜೆಂಟು ಹೋಗಬೇಕು, ಇವಾಗಲೇ ಮಾಡಿಬಿಡ್ತಾಳೆ ಅನ್ನೋರಂಗೆ ಡ್ಯಾನ್ಸ್ ಮಾಡ್ತಾಳೆ. ಅಲ್ಲಿ ಹೋಗಿ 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 ನಮ್ಮ ಊರೇ ಬಂದುಬಿಡುತ್ತೆ ರೀ. ಇನ್ನು ಸ್ವಲ್ಪ ಹೊತ್ತು ಇನ್ನೂ ಸ್ವಲ್ಪ ಹೋಗ್ಬಿಟ್ರೆ ನಮ್ಮ ಬೆಳಗಾಮೇ ಬಂದುಬಿಡುತ್ತೆ, ನಮ್ಮ ಅಮ್ಮನ ಊರೇ, ನನ್ನ ತವ್ರ ಮನೆಯೇ ಬಂದುಬಿಡುತ್ತೆ. ಅಷ್ಟು ನನಗೆ ಹಿಂಸೆ ಕೊಡ್ತಾಳೆ. ಏನು ಮಾಡೋದು? ಆದ್ರೂ ಮಾಡಿಸ್ಕೊಂಡು, ವಾಕಿಂಗ್ ಮಾಡಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ಕೂಟ್ರಲ್ಲಿ ಸ್ಕೂಟ್ರಲ್ಲಿ ಹೋಗಿ ಸ್ಕೂಟ್ರಲ್ಲಿ ಬರ್ಬೇಕು ನಾನು. ಅಷ್ಟು ನಡ್ಕೊಂಡು ಹೋಗೋಕ್ಕಾಗಲ್ಲ. ಆಲ್ಮೋಸ್ಟ್ ಒಂದು ಒಂದು ಹತ್ತು ನಿ ಹದಿನೈದು ಹತ್ತು ನಿಮಿಷ ಅಂತೂ ಆಗುತ್ತೆ ಸ್ಕೂಟ್ರಲ್ಲಿ ಹೋದರೆ. ಒಂದು ಅರ್ಧ ಕಿಲೋಮೀಟ್ರ್, ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ, ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತೆ. ಡೈಲಿ ಹತ್ತುವರೆಗೆ ಸ್ಕೂಟ್ರಲ್ಲಿ ಕರ್ಕೊಂಡು ಹೋಗಿ ವಾಕಿಂಗ್ ಮಾಡಿಸ್ಕೊಂಡು ಮತ್ತೆ ಸ್ಕೂಟ್ರಲ್ಲಿ ಕರ್ಕೊಂಬರಬೇಕು. ಮತ್ತು ರಾತ್ರಿ ಇಲ್ಲೇ ಹತ್ತಿರ ಎಲ್ಲಾದರೂ ಹೋಗಿ ಕರ್ಕೊಂಡೋಗಿ ಬರ್ತೀನಿ. ಚೋಟಿಗಂತೂ ಮನೆಯಲ್ಲೇ ವಾಕಿಂಗ್ ಮಾಡ್ಕೊಳ್ತಾಳೆ, ಯಾಕೆಂದರೆ ಅದು ಇನ್ನೂ ಚಿಕ್ಕದು, ಅದಕ್ಕೆ ಆಗಲ್ಲ. ಮತ್ತು ಸ್ಟ್ರೀಟ್ ಡಾಗ್ಸ್ದೆಲ್ಲ ವೈರಸ್ ಅಟ್ಯಾಕ್ ಆಗಿಬಿಡುತ್ತೆ. ಅದಕ್ಕೇ ಇವಳಿಗೆಲ್ಲನೂ ರೇಬೀಸ್ ಕೊಡಿಸಿದ್ದೀನಿ. ಇವಳಿಗೆ ದೊಡ್ಡೋಳಿಗೆ ವ್ಯಾಕ್ಸಿನ್ನು, ಅವಳಿಗೆ ವ್ಯಾಕ್ಸಿನ್ನು, ಇವ್ರಿಗೆ ವ್ಯಾಕ್ಸಿನ್ ಕೊಡಿಸಿ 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 ನನಗೇನು ಗ್ಲೂಕೋಸೇ ಹಾಕಿಸ್ಕೊಳ್ಬೇಕೇನೋ ಹಂಗಾಗ್ಬಿಡುತ್ತೆ. ಅಷ್ಟು ಕೆಲಸಗಳು ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಕೆಲಸಗಳು ಮುಗಿಯಲ್ಲ.
ಹೆಂಗೋ ನಡೆಸ್ಕೊಂಡು ಹೋಗಬೇಕು. ಎಷ್ಟೊಂದು ನೆನ್ನೆ ಪ್ರಾವಿಷನ್ ತಂದಿರೋದು ಹಾಗೆ ಕೂತಿದೆ, ಅದನ್ನೆಲ್ಲ ಎತ್ತಿಡಬೇಕು, ಟೈಮ್ ಸಿಗ್ತಾಯಿಲ್ಲ. ಇನ್ನೊಂದು ನಾನು ಊರಿಗೆ ಹೋಗೋದಕ್ಕೆ, ಟ್ರಾವೆಲ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಲಿಟ್ಲ್ ಬಜೆಟಲ್ಲಿನೇ ಒಂದು ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ. ಸೊ ಬಜೆಟಲ್ಲಿ ಸ್ಮಾಲ್ ಶಾಪಿಂಗ್ ಮಾಡ್ಕೊಂಬರ್ಬೇಕು ಇವತ್ತು. ಫೋರಮ್ ಮಾಲ್ಗೆ ಹೋಗಿ, ಮ್ಯಾಕ್ಸಲ್ಲಿ ಹೋಗಿ ಏನೋ ಒಂದು ತರಬೇಕು, ತೊಗೊಂಬರೋಣ ಅಂತ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಜೀವನ ನೋಡಿ ಹಿಂಗೆ ಜೀವನ, ಏನೇನು ಬರುತ್ತೋ ಬಂದದ್ದು ಬರಲಿ ಅಂತ ನಡ್ಸ್ಕೊಂಡು ಹೋಗ್ತಾ ಇರಬೇಕು. ನಾವೇನು ಮಾಡೋಕ್ಕಾಗುತ್ತೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಇವಾಗ ಇದು ನೋಡಿ, ಇದು ಪ್ರಾಣಿಯಾಗಿ ಹುಟ್ಟಿದೆ. ಹಾಂ, ಇದು ಪ್ರಾಣಿಯಾಗಿ ಯಾಕೆ ಹುಟ್ಟಿದೆ, ಯಾಕೆ ಹುಟ್ಟಿತು ಮನುಷ್ಯ? ಶುಕ್ರವಾರ ದಿವಸ ಮಧ್ಯಾಹ್ನ ನೋಡಿ, ನಾನು ಇವಾಗ ಒಂದು ಚಪಾತಿ ತಗೊಂಡಿದ್ದೀನಿ. ಚಪಾತಿ ರೋಲ್ ಮಾಡೋಣ ಅಂತ. ಅದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತೀನಿ. ಡೈಲಿ ಆದರೂ ಒಂದು ಸರ್ತಿ ನಾನು ಚಪಾತಿ, ತುಪ್ಪ ಮತ್ತು ಆರ್ಗ್ಯಾನಿಕ್ ಬೆಲ್ಲನ ಈ ಥರ ಸವರಿ, ಚೆನ್ನಾಗಿ ಸವರಿ ಅದನ್ನು ಸುತ್ತಿ ರೋಲ್ ಮಾಡಿಬಿಟ್ಟು ತಿನ್ನೋದು. ಏನಕ್ಕೆ ಅಂದರೆ ಐರನ್ ಕ್ಯಾಲ್ಶಿಯಮ್ಮು ಬೆಲ್ಲದಲ್ಲಿ ಜಾಸ್ತಿ ಇರುತ್ತೆ. ತುಂಬ ತುಪ್ಪನೂ ಕೂಡ ತುಂಬ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಸ್ಪೂನ್ ತುಪ್ಪ ತಿನ್ನೋದು ತುಂಬಾ ಒಳ್ಳೆಯದು. ಇದು ಆರ್ಗ್ಯಾನಿಕ್ ಬೆಲ್ಲ ಇದೆ ಅಂತ ಹೇಳ್ತೀನಿ. ಐರನ್ ಕ್ಯಾಲ್ಶಿಯಮ್ಮು ಮೂಳೆಗೆ ಬೇಕಾಗುತ್ತೆ, ಹೆಣ್ಣುಮಕ್ಕಳಿಗಂತೂ ಬೇಕೇ ಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಫಾರ್ಟಿ ಫಾರ್ಟಿ ಪ್ಲಸ್ ಇರೋರಿಗೆ ಮಾತ್ರೆಗಿಂತ ಈ ಥರದ್ದೆಲ್ಲ ನಾವು ಫುಡ್ಡಲ್ಲಿನೇ ಒಂದು ಬ್ಯಾಲೆನ್ಸ್ ಡಯಟ್ ಫುಡ್ ತಗೊಳ್ಳೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಏ ನನಗೆ ಅದು ಇಷ್ಟ ಇಲ್ಲ, ಇದು ಇಷ್ಟ ಇಲ್ಲ, ಮೂಗು ತಿರುಗಿಸೋದು, ಮೂತಿ ತಿರುಗಿಸೋದು ಮಾಡಿದ್ರೆ ಕಾಯಿಲೆಗಳದ್ದು ಒಂದು ಇದು ಆಗಿಬಿಡುತ್ತೆ ನಮ್ಮ ಬಾಡಿ ಅಂತ ಹೇಳ್ತೀನಿ. ಅದಕ್ಕೆ ಒಂದೇ ಒಂದು ಚಪಾತಿ ಮಾತ್ರ, ಒಂದು ಒಂದು ಇನ್ನೊಂದು ಚಪಾತಿ ಸಾರು ಇಲ್ಲ ಪಲ್ಯ ತಿಂತೀನಿ. ಒಂದು ಚಪಾತಿ ತುಪ್ಪ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಈ ಥರ ರೋಲ್ ಮಾಡಿ, ತುಪ್ಪನೂ ಅಷ್ಟೇ ಒಳ್ಳೆ ಆರ್ಗ್ಯಾನಿಕ್ ತುಪ್ಪ ಇರೋದನ್ನು ನಂದಿನಿ ತುಪ್ಪ ಆ ಥರದನ್ನೇ ನಾನು ಬಳಸ್ತೀನಿ. ನಿಮ್ಮ ಮನೆಯಲ್ಲಿ ಮನೆಯಲ್ಲೇ ಮಾಡಿರೋ ಎಮ್ಮೆ ತುಪ್ಪ ಆ ಥರದ್ದಿದ್ದರೆ ಅಂತೂ ಇನ್ನೂ ತುಂಬ ಒಳ್ಳೆಯದು. ಸೊ ನನಗೆ ಚಿಕ್ಕ ವಯಸ್ಸಿಂದ ನೋಡಿ ಈ ಥರ ರೋಲ್ ಮಾಡಿಕೊಂಡು ತುಪ್ಪ ಬೆಲ್ಲ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ. ಕೆಲವೊಬ್ಬರು ತುಪ್ಪ ಸಕ್ಕರೆ ತಿಂತಾರೆ. ಚಿಕ್ಕ ಮಕ್ಕಳಿಗಾದರೆ ಸಕ್ಕರೆ ಓಕೆ, ಯಾಕೆಂದರೆ ಅವ್ರಿಗೆ ಫಿಸಿಕಲ್ಲು ಅಂದರೆ ಓಡಾಡೋದು, ಆಟ ಆಡೋದು ಜಾಸ್ತಿ ಇರುತ್ತೆ ಚಿಕ್ಕ ಚಿಕ್ಕ ಮಕ್ಕಳಿಗೆ, ಅವ್ರಿಗೆ ಓಕೆ. ಬಟ್ ಆದರೆ ನಾವು ಕ್ಯಾಲರೀಸ್ನ ಕೌಂಟ್ ಮಾಡಬೇಕಾಗತ್ತಲ್ವ. ಮತ್ತು ಅಷ್ಟೊಂದು ಶುಗರು ಅದು ವೈಟ್ ಪಾಯ್ಸನ್. ಉಪ್ಪು ಮತ್ತು ಸಕ್ಕರೆ ಅಷ್ಟೊಂದು ಆರೋಗ್ಯಕ್ಕೆ ನಮ್ಗೆ ಒಳ್ಳೆಯದಲ್ಲ. ಬೆಲ್ಲದಲ್ಲಿ ಸಿಕ್ಕಾಪಟ್ಟೆ ನಮಗೆ ಐರನ್, ಕ್ಯಾಲ್ಶಿಯಮ್ಮು ಎಲ್ಲ ಮಿನರಲ್ಸ್ ಸಿಗೋದ್ರಿಂದ ಬೆಲ್ಲ ಮಾತ್ರ ಒಂದು ಆರ್ಗ್ಯಾನಿಕ್ ಬೆಲ್ಲನ ನಾನು ಇಲ್ಲಿ ತಿಂತಾಯಿದ್ದೀನಿ ಅಂತ ಹೇಳ್ತೀನಿ. ಅದಾದ ನಂತರ ನೆಕ್ಸ್ಟ್ ಇವಾಗ
ಇವತ್ತಿನ ಸಾಂಬಾರ್. ಇವತ್ತು ಶುಕ್ರವಾರ. ಯಮ್ಮಿ ಟೇಸ್ಟಿ ಮಸಾಲೆದಾರ್ ಅಲಸಂದಿ ಕಾಳು, ಒಣ ಕಾಳನ್ನ ರಾತ್ರಿ ನೆನೆಸಿಟ್ಟಿದ್ದೆ ನಿನ್ನೆ, ಗುರುವಾರ ದಿವಸ ರಾತ್ರಿ ನೆನೆಸಿಟ್ಬಿಟ್ಟು ಇವತ್ತು ಬೆಳಗ್ಗೆ ಕಾಳನ್ನ ಬೇಯಿಸಿದೆ ಕುಕ್ಕರಲ್ಲಿ. ಅದ್ರ ಜೊತೆಗೆ ಎಲ್ಲ ಮಸಾಲೆ ರುಬ್ಬಿ ಹಾಕಿ, ಚಕ್ಕೆ ಲವಂಗ ಎಲ್ಲ ರುಬ್ಬಿ ಹಾಕಿ, ಆಲೂಗಡ್ಡೆ, ಬದನೆಕಾಯಿ, ಎಲ್ಲ ಸಾಂಬಾರು ರೆಡಿ ಆದಮೇಲೆ ಲಾಸ್ಟಲ್ಲಿ ಏನು ಮಾಡಬೇಕು, ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಶೈನಿಂಗ್ ಹೊಡಿತಾ ಇದೆ ಸಾರು, ನೋಡಿ ಸಾಂಬಾರು ಸಾಂಬಾರು ಶೈನಿಂಗ್ ಹೊಡಿತಾ ಇದೆ. ಇದು ನೋಡಿ ತುಪ್ಪ ಇದೆಲ್ಲ ಶೈನಿಂಗ್ ಶೈನಿಂಗ್ ಕಾಣಿಸ್ತಾ ಇದೆ ಎಲ್ಲ, ಮಿರ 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 ಅಂತ. ಟೇಸ್ಟ್ ಅಂತೂ ಅತ್ಯದ್ಭುತ ಅತ್ಯದ್ಭುತ. ಇದ್ರ ಜೊತೆ ಬಿಸಿ ಅನ್ನ, ಹಪ್ಪಳ, ಸಂಡಿಗೆ, ಆಮೇಲೆ ದೋಸೆ ದೋಸೆ ಹಿಟ್ಟು ಇದೆ. ದೋಸೆ, ಸಾಂಬಾರು, ಬಿಸಿ ಬಿಸಿ ರೈಸ್ ಇವತ್ತಿನ ರೆಸಿಪಿ ಇಷ್ಟು ಮಾತ್ರ ಇದೆ. ದೋಸೆ ಹಿಟ್ಟು ಕೂಡ ರೆಡಿ ಇದೆ. ಸೆಟ್ ದೋಸೆ ಹಾಕ್ತೀನಿ ನಾನು, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದಂಗೆ ಸೆಟ್ ದೋಸೆನೇ ಹಾಕ್ತೀನಿ. ಸ್ವಲ್ಪ ನೀರು ಇಟ್ಬಿಟ್ಟು ಇಡ್ತೀನಿ, ಅಂದರೆ ತಟ್ಟೆ ಇಲ್ಲಿ ಕೆಳಗಡೆ ಒಂದು ತಟ್ಟೆ ಇಟ್ಟು ಅದರಲ್ಲಿ ನೀರು ಇಟ್ಬಿಟ್ಟು ಇದನ್ನಿಟ್ಟರೆ ತಣ್ಣಗೇ ಇರುತ್ತೆ. ಟೆಂಪ್ರೇಚರ್ ರೂಮ್ ಟೆಂಪ್ರೇಚರ್ ತುಂಬ ಬಿಸಿ ಇದ್ದರೆ ಫ್ರಿಜ್ಜಲ್ಲಿ ಇಡಬೇಕು. ಇವಾಗಿನ್ನೂ ತೆಗ್ದಿದ್ದೀನಿ. ಇವಾಗ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ನಾನು ಒಂದು ದೋಸೆ ತಿಂದೆ, ಆಮೇಲೆ ದೋ ಒಂದು ದೋಸೆ ಸಾಂಬಾರು ತಿಂದೆ, ಅಲಸಂದಿ ಕಾಳು ಸಾಂಬಾರು. ಅದ್ರ ಜೊತೆಗೆ ಒಂದು ಚಪಾತಿ ತುಪ್ಪ ಬೆಲ್ಲ ತಿಂದೆ. ನಂಗೆ ಚಪಾತಿ ತುಪ್ಪ ಬೆಲ್ಲ ಅಂದರೆ ತುಂಬ ತುಂಬ ಪ್ರಾಣ. ಸೊ ಅದಕ್ಕೆ ಡೈಲಿ ಒಂದು ಚಪಾತಿ ತುಪ್ಪ ಬೆಲ್ಲ ತಿನ್ನೋದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನೋಡಿ ತುಂಬ ಚೆನ್ನಾಗಿದೆ ಸೆಟ್ ದೋಸೆ, ತುಂಬ ಚೆನ್ನಾಗಾಗಿತ್ತೆ. ಮಸಾಲೆ ಸಾಂಬಾರು ಕಾಂಬಿನೇಷನ್ನು, ಬಿಸಿ ಅನ್ನ ಕೂಡ ಊಟ ಮಾಡ್ಬೋದು. ನನ್ನ ಲೈಫಲ್ಲಿ ಏನೇ ಅಪ್ ಆ್ಯಂಡ್ ಡೌನ್ಸು, ಕಷ್ಟ ಸುಖ ನೋವು ನಲಿವುಗಳಿದ್ರೂ ಯಾರಿರಲಿ ಯಾರು ಹೋಗಲಿ, ಯಾರು ಬರಲಿ ಯಾರು ಬಿಡಲಿ, ಯಾರು ಮಾತಾಡಲಿ ಯಾರು ಜಗಳ ಮಾಡಲಿ, ಆರ್ಗ್ಯೂ ಮಾಡಲಿ, ಕಂಪ್ಲೇಂಟ್ ಮಾಡಲಿ, ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಎಲ್ಲ ಶ್ರೀ ಪುರಿ ಜಗನ್ನಾಥ ಶ್ರೀಕೃಷ್ಣನ ಪಾದಕ್ಕೆ ಅರ್ಪಣೆ ಮಾಡಿ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮರು ಜೀವನ ಅಂದರೆ ಏನು, ಜೀವನದಲ್ಲಿ ನಾವು ಯಾವ ಟೈಮಲ್ಲಿ ಏನು ನಿರ್ಣಯ ಹೇಗೆ ತಗೊಳ್ಬೇಕು, ಇರೋದು ಒಂದು ಜೀವನದಲ್ಲಿ ನಾವು ಹೇಗೆ ಖುಷಿಯಾಗಿರಬೇಕು, ಹೇಗೆ ಕಷ್ಟನ ಸು ಸ್ವೀಕಾರ ಮಾಡಬೇಕು, ಹೇಗೆ ಸೋಲ್ನಾಗಿ ಸ್ವೀಕಾರ ಮಾಡಬೇಕು, ಹೇಗೆ ಗೆಲುವಿನಲ್ಲಿರಬೇಕು ಅನ್ನೋದನ್ನು ಆ ಭಗವದ್ಗೀತೆ ಓದಿದ್ರೇ ಸಾಕು. ನಮಗೆ ಪ್ರತಿಯೊಂದು ಗೈಡೆನ್ಸು ಆ ಶ್ರೀಕೃಷ್ಣ ಪರಮಾತ್ಮನೇ ಅವರೇ ಕೊಡ್ತಾರೆ. ಸೊ ನಮಗೆಲ್ಲ ಅದರಿಂದ ಸಾಕಷ್ಟು ನಮಗೆ ಜ್ಞಾನೋದಯನೂ ಕೂಡ ಆಗುತ್ತೆ. ಸ್ಪಿರಿಚುವಲ್ ಕೂಡ ನಾವು ತುಂಬ ದೇವರಿಗೆ ಹತ್ತಿರ ಆಗ್ತೀವಿ ಅಂತ ಹೇಳ್ತೀನಿ. ಸೊ ಅದೇ ಥರನೇ ನಾನು ಇರೋಕ್ಕೆ ಇಷ್ಟಪಡ್ತೀನಿ, ಹಾಗೇ ಇರ್ತೀನಿ. ನನ್ನ ಪ್ರಪಂಚದಲ್ಲಿ ನನ್ನ ಮತ್ತು ನನಗೆ ಯಾವ ಏನು ಸರಿ ಅನಿಸುತ್ತೆ ಅದರಲ್ಲಿ ನಾನು ಇದ್ದು ದೇವ್ರಿಗೆ ಏನು ಇಷ್ಟ ಆಗುತ್ತೋ ದೈವ ಒಂದು ಮಾರ್ಗದಲ್ಲಿ ದೇವ್ರು ಏನು ಹೇಳಿದಾರೋ ಭಗವದ್ಗೀತೆಯಲ್ಲಿ ಅದೇ ಥರ ನನ್ನ ಜೀವನನ ಕ ನಡ್ಸ್ಕೊಂಡು ಹೋಗ್ತೀನಿ. ಸೋಲಲ್ಲಿ ಕಷ್ಟದಲ್ಲಿ ಯಾವ ಥರ ಇರಬೇಕು ಅನ್ನೋದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ತಿಳು ತಿಳ್ಕೊಂಡಿದ್ದೀನಿ. ಯಾರೇ ಏನೇ ಬ್ಲೇಮ್ ಮಾಡಿದ್ರು, ಕಂಪ್ಲೇಂಟ್ ಮಾಡಿದ್ರು, ನಿಂದೇ ತಪ್ಪು, ಹೀಗೆ ಯಾಕೆ ಮಾಡಿದೆ, ಹಾಗೆ ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ಅವ್ರಿಗೆ ನನ್ನ ಕಷ್ಟದ ಪರಿವೇ ಅರಿವೇ ಅವ್ರಿಗಿಲ್ಲ. ನನ್ನ ಜಾಗದಲ್ಲಿ ಅವ್ರು ಇರೋಕ್ಕೂ ಸಾಧ್ಯನೇ ಇಲ್ಲ.
ಅಡುಗೆ ಆಯಿತು, ಕ್ಲೀನಿಂಗ್ ಕೆಲಸ ಆಯಿತು, ಚಪಾತಿ ಹಿಟ್ಟು ಕಲಸಿಟ್ಟಿದ್ದಾಯಿತು. ಆಮೇಲೆ ಏನದು
ಆಮೇಲೆ ಏನದು ಅನ್ನ, ತೊಗರಿಕಾಯಿ ಸಾಂಬಾರು, ಚಪಾತಿ, ಆಮೇಲೆ ಸ್ಯಾಲಡ್ಡು ಎಲ್ಲ ರೆಡಿ ಮಾಡಿದ್ದಾಯಿತು. ಮನೆ ಕ್ಲೀನಿಂಗ್ ಆಯಿತು, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದಾಯಿತು, ನಮ್ಮ ಪೆಟ್ಸ್ಗೆ ವಾಕಿಂಗು, ಫುಡ್ಡು ಎಲ್ಲ, ಗ್ರೂಮಿಂಗು ಎಲ್ಲ ಆಯಿತು. ಇಷ್ಟು ಕೆಲಸ ಆಯ್ತು. ಇವಾಗ ಟೈಮ್ ಇವಾಗ ಒಂದೂವರೆ ಆಗಿದೆ. ಇನ್ನು ರಿಲಯನ್ಸ್ ಸ್ಮಾರ್ಟ್ ಬಾಜಾರಿಗೆ ಹೋಗಿ ಬರ್ಬೇಕು ನಾನು. ನೋಡಿ ಸಾಂಬಾರು ಹೇಗೆ ಕೊತ ಕೊತ ಅಂತ ಕುದೀತಾ ಇದೆ. ತುಂಬ ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಆಗಿದೆ. ತೊಗರಿ ಕಾಳು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ತೊಗರಿ, ಹಸಿ ತೊಗರಿ ಕಾಯಿ ಬರುತ್ತಲ್ಲ, ತೊಗರಿ ಕಾಯಿ, ಅದನ್ನು ಸಾಂಬಾರು ಮಾಡೋದು. ತೆಂಗಿನಕಾಯಿ, ಈರುಳ್ಳಿ, ಹುಳಿ ಟೊಮೊಟೊ, ಜೀರಿಗೆ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಧನಿಯಾ ಪುಡಿ, ಸಾಂಬಾರು ಪುಡಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಒಂದು ಏಲಕ್ಕಿ ಎಲ್ಲನೂ ಹಾಕಿ, ಮತ್ತು ಸ್ವಲ್ಪ ಹಸಿ ಕರಿಬೇವು, ಫ್ರೆಶ್ ಆಗಿರೋ ಕರಿಬೇವು ಹಾಕಬೇಕು, ತೆಂಗಿನಕಾಯಿನೂ ಹಾಕಬೇಕು. ಇಷ್ಟೆಲ್ಲ ಮಸಾಲೆನ ರುಬ್ಕೊಂಡು
ಅದಾದಮೇಲೆ ಊಟ ನಾನು ಆಮೇಲೆ ಮಾಡ್ತೀನಿ, ಇವಾಗಂತೂ ಮಾಡಲ್ಲ. ಒಂದೂವರೆ ಆಗಿದೆ. ನಾನು ರಿಲಯನ್ಸ್ಗೆ ಹೋಗಿ ಬರೋಣ ಅಂದ್ಕೊಳ್ತಾ ಇದ್ದೀನಿ. ಒಂದು ಕೆಲಸ ಮಾಡ್ತೀನಿ, ಒಂದು ಸ್ವಲ್ಪ ತಣ್ಣಗೆ ಮಜ್ಜಿಗೆ ಮಾಡ್ಕೊಂಡು ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ಬಿಟ್ಟು.